ನಮಸ್ಕಾರ. CLFನಲ್ಲಿ ರೆಗ್ಯುಲರ್ ಮೀಟಿಂಗ್ ಜನರೇಟ್ ಮಾಡಿದ್ದೇವೆ. ಅದರಲ್ಲಿ ಅಟೆಂಡೆನ್ಸ್ ಹಾಜರಾತಿಯನ್ನು ಪೂರ್ಣಗೊಳಿಸಿದ್ದೇವೆ. ನಂತರ ಇಲ್ಲಿಗೆ ಲೋನ್ ರಿಕ್ವೆಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಈ CLFನಲ್ಲಿ ಯಾವುದಾದರೂ VO ಈ ಸಭೆಯಲ್ಲಿ ಲೋನ್ ರಿಕ್ವೆಸ್ಟ್ ಅಥವಾ ಸಾಲದ ಬೇಡಿಕೆಯನ್ನು ಇಟ್ಟಿದ್ದರೆ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನೀಡಲಾಗಿದೆ. ಇಲ್ಲಿ SHG ಏನಾದರೂ ಸಾಲದ ಬೇಡಿಕೆ ಇಟ್ಟಿದ್ದರೆ SHG button ಮೇಲೆ ಕ್ಲಿಕ್ ಮಾಡಬೇಕು. VO ಏನಾದರೂ ಸಾಲದ ಬೇಡಿಕೆ ಇಟ್ಟಿದ್ದರೆ VO button ಮೇಲೆ ಕ್ಲಿಕ್ ಮಾಡಬೇಕು. ಇತರೆ CLFಗಳು ಸಾಲ ಬೇಡಿಕೆ ಇಟ್ಟಿದ್ದರೆ ಅದನ್ನು ಎಂಟ್ರಿ ಮಾಡಬೇಕು. ಹಾಗೆಯೇ PG R PE ಸಾಲದ ಬೇಡಿಕೆ ಇಟ್ಟಿದ್ದರೆ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ VO ಸಾಲದ ಬೇಡಿಕೆ ಇಟ್ಟಿರುವುದರಿಂದ VO ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಆ್ಯಡ್ ಲೋನ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಹೊಸದಾದ ಪೇಜ್ ಒಂದು ಓಪನ್ ಆಗಿದೆ. VO name, ಇಲ್ಲಿ ನಾವು VO ಹೆಸರನ್ನು ಆಯ್ಕೆ ಮಾಡಬೇಕು. ಫಂಡ್ ಸೋರ್ಸ್ನಲ್ಲಿ ನಾವು ಯಾವ ಅನುದಾನದಲ್ಲಿ ಸಾಲ ನೀಡಿರುತ್ತೇವೆಯೋ ಅದನ್ನು ಆಯ್ಕೆ ಮಾಡಬೇಕು. ಇಲ್ಲಿ ನಾವು ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ CIF ಅನ್ನು ಆಯ್ಕೆ ಮಾಡಿದ್ದೇವೆ. ಲೋನ್ ರಿಕ್ವೆಸ್ಟ್ ಡೇಟ್ನಲ್ಲಿ ಸಾಲದ ಬೇಡಿಕೆ ಇಟ್ಟಿರೋ ದಿನಾಂಕವನ್ನು ನಾವು ಆಯ್ಕೆ ಮಾಡಬೇಕು. ನಂತರ ವ್ಯಾಲಿಡಿಟಿ, ಸಾಲದ ಬೇಡಿಕೆ ಎಷ್ಟು ಸಮಯದವರೆಗೆ ವ್ಯಾಲಿಡಿಟಿ ಹೊಂದಿರುತ್ತದೆಯೋ ಆ ದಿನಾಂಕವನ್ನು ಆಯ್ಕೆ ಮಾಡಬೇಕು. ಈ ವ್ಯಾಲಿಡಿಟಿ 3 ತಿಂಗಳಿಗೆ ಸೀಮಿತವಾಗಿರುತ್ತದೆ. ಆದ್ದರಿಂದ 3 ತಿಂಗಳ ನಂತರದ ದಿನಾಂಕವನ್ನು ಆಯ್ಕೆ ಮಾಡಬೇಕು. ಬೇಡಿಕೆಯ ದಿನಾಂಕದಿಂದ 3 ತಿಂಗಳವರೆಗೆ ಈ ದಿನಾಂಕ ಆಯ್ಕೆ ಮಾಡಬೇಕು. ನಂತರ ರಿಕ್ವೆಸ್ಟ್ ಅಮೌಂಟ್, ಬೇಡಿಕೆಯ ಮೊತ್ತವನ್ನು ಎಂಟ್ರಿ ಮಾಡಬೇಕು. ಟೆನ್ಯೂರ್ ಇನ್ ಮಂತ್ಸ್, ಎಷ್ಟು ತಿಂಗಳ ಅವಧಿಗೆ ನಾವು ಸಾಲ ನೀಡಲಾಗಿದೆಯೋ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಬೇಕು. ಡಾಟಾ ಸಬ್ಮಿಟ್ ಆಗಿದೆ. ಇಲ್ಲಿ ನಾವು ಎಂಟ್ರಿ ಮಾಡಿದ ಸಾಲದ ಬೇಡಿಕೆಯ ವಿವರವನ್ನು ಪೂರ್ತಿಯಾಗಿ ಕಾಣಬಹುದು. ನಂತರ ಇಲ್ಲಿ ಸಮ್ಮರಿ ಬಟನ್ ಇದೆ. ಇದು ನಾವು ಕೊನೆಯಲ್ಲಿ ಚೆಕ್ ಮಾಡ್ಕೊಳ್ಳೋಣ. ನಂತರ ನಾವು ಟ್ರಾನ್ಸಾಕ್ಷನ್ ಎಂಟ್ರಿ ಮಾಡಬೇಕು. ಅದಕ್ಕಾಗಿ ನಾವು ಟ್ರಾನ್ಸಾಕ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಟ್ರಾನ್ಸಾಕ್ಷನ್ ಬಟನ್ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಟ್ರಾನ್ಸಾಕ್ಷನ್ ಪರದೆ ಕಾಣಿಸ್ತದೆ. ಇಲ್ಲಿ receipt, payment, contra, journal, BRS, cash, bank, settlement, ಹೀಗೆ ಹಲವು ಆಪ್ಷನ್ಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಒಂದೊಂದಾಗಿ ಆಪ್ಷನ್ಗಳನ್ನು ಓಪನ್ ಮಾಡಿ ನಾವು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.